ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಿಕಾ ಎಂ ಎಚ್ ಗಂಗಾಡ್ಕರ್, ಮೂಲ ಮಂಡ್ಯ. ನನ್ನ ಕವನದ ಶೀರ್ಷಿಕೆ ಕಬ್ಬಿನಿಂದ ಪೇಡವರೆಸಿ. ನುಗ್ಗಿಕೇರಿಯ ಹನುಮಗುಡಿಯಿಂದ ಗಾಂಧಿ ಚೌಕದ ದತ್ತ ಮಂದಿರ ನನ್ನೀ ಮನದ ಮಂದಿರಗಳಾಗಿವೆ. ಗಾಂಧಿ ಚೌಕದ ದತ್ತ ಮಂದಿರ ನನ್ನೀ ಮನದ ಮಂದಿರವಾಗಿವೆ. ದಾರದೊಳು ಬಂದಿಪ ವಾಡೆ ಆಗಿಹುದೆನ್ನ ಹೃದಯ ಈ ಧಾರವಾಡದ ನೆಲದೊಳು, ಆಗಿಹುದೆನ್ನ ಹೃದಯ ಈ ಧಾರವಾಡದ ನೆಲದೊಳು. ಎಲ್ಲಿಯ ಸರ್ಕಾರಿ ನೌಕರಿ, ಅದೆಲ್ಲಿಯ ಮಂಗಳವಾರದ ಕಾಯಿ ಪಲ್ಲೆ ತರಕಾರಿ, ಅದೆಲ್ಲಿಯ ಮಂಗಳವಾರದ ಕಾಯಿ ಪಲ್ಲೆ ತರಕಾರಿ. ಕಂಡು ಬೆರಗಾದೆ ಬಗೆ ಬಗೆಯ ಬದನೆ, ಚೌಳಿಕಾಯಿ ಉದ್ದನೆಯ ಗಜ್ಜರಿ, ಇನ್ನೂ ನಾಲಿಗೆಯೊಳು ಗಜಲ್ ರುಚಿ. ಚೌಳಿಕಾಯಿ ಉದ್ದನೆಯ ಗಜ್ಜರಿ, ಇನ್ನೂ ನಾಲಿಗೆಯೊಳು ಗಜಲ್ ರುಚಿ. ವರ್ಷಕ್ಕೊಮ್ಮೆ ನಡೆಯುವುದಿಲ್ಲಿ ಅಗ್ರಿಮೇಳ, ತಪ್ಪು ತಪ್ಪು ಜನಮೇಳ, ಅಗ್ರಿ ಜನಮೇಳ, ಅಗ್ರಿ ಜನಮೇಳ, ತಪ್ಪು ತಪ್ಪು ಜನಮೇಳ, ಅಗ್ರಿ ಜನಮೇಳ. ಮಂದಿರಗಳ ರಂಗಮಂದಿರಗಳ ಮಿಡಿತ ತುಡಿತವಿದೆ, ಸೃಜನ ರಂಗಾಯಣ ವಿದ್ಯಾವರ್ಧಕಗಳಿವೆ. ಮಿಡಿತ ತುಡಿತವಿದೆ, ಸೃಜನ ರಂಗಾಯಣ ವಿದ್ಯಾವರ್ಧಕಗಳಿವೆ. ದ್ವಿಚಕ್ರ ವಾಹನ ಓಡಿಸುವಾಗಲೆಲ್ಲ ಚಿಗರಿ ದಾರಿ ಮಾಡಿಸಿರುವ ಆತನನ್ನೇ ಇನ್ನೂ ಹುಡುಕುತ್ತಿದ್ದೇನೆ, ಒಮ್ಮೆ ತಿಳಿಸಿ. ಚಿಗರಿ ದಾರಿ ಮಾಡಿಸಿರುವ ಆತನನ್ನೇ ಇನ್ನೂ ಹುಡುಕುತ್ತಿದ್ದೇನೆ, ಒಮ್ಮೆ ತಿಳಿಸಿ. ಬೃಂದಾವನ ಹೋಟೆಲಿನ ರವೆ ಇಡ್ಲಿ, ಲೈನ್ ಬಜಾರಿನ ಪೇಡ, ಎಲ್ ಇ ಎ ಕ್ಯಾಂಟೀನಿನ ತುಪ್ಪದ ಅವಲಕ್ಕಿಯ ರುಚಿಗೆ ಕುಳಿತು ಬಿಟ್ಟೆ ನಿಲ್ಲಿ. ಲೈನ್ ಬಜಾರ್ನ ಪೇಡ, ಎಲ್ ಇ ಎ ಕ್ಯಾಂಟೀನಿನ ತುಪ್ಪದ ಅವಲಕ್ಕಿಯ ರುಚಿಗೆ ಕುಳಿತೆ ಬಿಟ್ಟೆ ನಿಲ್ಲಿ. ಕೊಂಪೆ, ಹಳ್ಳಿ, ನಗರ, ಮಹಾನಗರಗಳ ಏಕೈಕ ತಾಣವೊಂದಿರೆ ಅದುವೇ ಧಾರವಾಡ. ಮಹಾನಗರಗಳ ಏಕೈಕ ತಾಣವೊಂದಿರೆ ಅದುವೇ ಧಾರವಾಡ. ಇಲ್ಲಿರುವಷ್ಟು ಮೆಂಟಲು ರಸ್ತೆಗಳು ಮತ್ತೆಲ್ಲಿಯೂ ಇಲ್ಲ. ಎಷ್ಟೋ ಬಾರಿ ಅಡ್ಡದಾರಿಯೇ ಮೇಲು ಬೈಕಲ್ಲಿ, ಮತ್ತೆಲ್ಲಿಯೂ ಇಲ್ಲ. ಎಷ್ಟೋ ಬಾರಿ ಅಡ್ಡದಾರಿ ಬೈಕಲ್ಲಿ.
ಸಾರಸ್ವತಪುರದ ಪ್ರಶಾಂತ ಮರಗಳು, ಮಾಳಮಡ್ಡಿಯ ಗಂಟೆಯ ಧ್ವನಿಗಳು, ರಜತಗಿರಿಯ ಏರು ರಸ್ತೆ ಇನ್ನೂ ಪ್ರಶ್ನೆಯಾಗಿಯೇ ಉಳಿದಿವೆ. ಮಾಳಮಡ್ಡಿಯ ಗಂಟೆಯ ಧ್ವನಿಗಳು, ರಜತಗಿರಿಯ ಏರು ರಸ್ತೆಗಳು ಇನ್ನೂ ಪ್ರಶ್ನೆಯಾಗಿಯೇ ಉಳಿದಿವೆ. ನೂರ ಮೂರು ಪಾಯಿಂಟ್ ಕಂಪನಾಂಕದ ಧಾರವಾಡದ ಆಕಾಶವಾಣಿಯ ನರೇಂದ್ರರವರು, ಧಾರವಾಡದ ಆಕಾಶವಾಣಿಯ ನರೇಂದ್ರ ಚೇತನ ಚೋಳಿನರವರು ನನ್ನೀ ಮನದ ಕಂಪನಗಳಾಗಿದ್ದಾರೆ. ಚೇತನ ಚೋಳಿನರವರು ನನ್ನೀ ಮನದ ಕಂಪನಗಳಾಗಿದ್ದಾರೆ. ಬಿಸಿಲ ನೆಲ ಎನ್ನುವವರಿಗೆ ಇಲ್ಲಿಯ ತಂಗಾಳಿ ಹೇಳುತ್ತಿದೆ ಸಾಹಿತಿಗಳ ಸ್ವರ್ಗದೂರೆಂದು. ಇಲ್ಲಿಯ ತಂಗಾಳಿ ಹೇಳುತ್ತಿದೆ ಸಾಹಿತಿಗಳ ಸ್ವರ್ಗದೂರೆಂದು. ಮನದೊಳಗಿನ ಬೇಂದ್ರೆ ಅಜ್ಜನವರೇ, ನೀವು ಕರೆಸಿದಿರಿ ನಾ ಬಂದೆ, ನಿಮ್ಮೀ ನೆಲದಲ್ಲಿ ನಿಂತೆ. ನೀವು ಕರೆಸಿದಿರಿ ನಾ ಬಂದೆ, ನಿಮ್ಮೀ ನೆಲದಲ್ಲಿ ನಿಂತೆ. ಹರಸಿ ಹಾರೈಸಿ ಬಿಡಿ ಸಾಕಷ್ಟೇ ಎನಗೆ, ಹರಸಿ ಹಾರೈಸಿ ಬಿಡಿ ಸಾಕಷ್ಟೇ ಎನಗೆ. ವಂದನೆಗಳು.